ಹಿಂದೊಂದು ಕತೆ ಹೇಳ್ತಿದ್ರು ಅಜ್ಜಿಗಳು, ಏನಂತ, ಯಾರೋ ಒಬ್ಬವ ಆಕಳ ಕೈಯಾಡಿಸ್ಕೋತ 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 ಆಕಳ ಮೂಗಿ ಕೈ ಹಾಕಿದಂತ. ಆಕಳ ಮೂಗಿ ಕೈ ಹಾಕನ ಆಕಳ ಮೂಗ್ನ್ಯಾಗ ಚೋಳ ಕೂತಿತ್ತಂತ. ಆಕಳ ಮೂಗ್ನ್ಯಾಗ ಚೋಳ ಕೂತಿತ್ತು, ಕೈಗೆ ಚೋಳ ಕಡಿತ್ತು. ಒಮ್ಮೆ ಕೈ ಜಾಡಿಸಿದ. ಎಲ್ಲರೂ ಅಲ್ಲೇ ಕೂತಿದ್ರು, ಭಾಳ ಜನ ಇದ್ರು, ಬೀಗರೆಲ್ಲ ಬಂದಿದ್ರು, ಭಾಳ ಜನ ಇದ್ರು. ಏನಾತು ಏನಾತು? ಏ ಆಕಳ ಮೂಗನ್ಯಾಗ ಒಂದು ಆನಂದ ಐತಿ ಅಂದವ. ಆಕಳ ಮೂಗನ್ಯಾಗ ಭಾಳ ಸುಖ ಐತಿ ಅಂದ. ಗೊತ್ತಿತ್ತು ಇವಾಗ ತ್ರಾಸ ಐತಿ ಅಂದ್ರೆ. ಎಲ್ಲರೂ ಬರೋರು, ಆಕಳ ಮೂಗನ್ಯಾಗ ಕೈ ಹಾಕೋರು, ಕಡಿಸ್ಕೊಳ್ಳೋರು, ಆಹಾ ಎಂಥ ಸುಖ ಐತಿ ಅನ್ನೋರು ಒಟ್ರು. ಮತ್ತೊಬ್ಬ ಬರವ ಆಕಳ ಮೂಗನ್ಯಾಗ ಕೈ ಹಾಕವ, ಕಡಿಸ್ಕೊಳ್ಳೋ, ಗೊತ್ತೈತಿ ಚೋಳ ಕಡದತ್ತಂತ. ನಾ ಕಡಿಸ್ಕೊಂದಿನಿ ಅವ್ರಿಗೆ ಕಡಿಬೇಕಲ್ಲ ಚೋಳ, ನಾ ಕಡಿಸ್ಕೊಂದಿನಿ ಅವ್ರಿಗೆ ಕಡಿಬೇಕಲ್ಲ ಚೋಳ. ಹಂಗ ಏನಾಗ್ಬಿಟ್ಟೈತಂದ್ರೆ ಸಾಸಿವೆ ಎಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ. ಮನುಷ್ಯನಿಗಿರುವುದು ಒಂದೀಟ್ ಸಾಸಿವೆ ಸುಖಕ್ಕಾಗಿ ಸಾಗರದಷ್ಟು ದುಃಖವನ್ನು ಅನುಭವಿಸಕತ್ತಾನ. ಅದಕ್ಕೆ ಅವ್ರು ಹೇಳ್ತಾ ಇರೋದು, ಮುಡ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತಿ ಕಾಲೇ ನಹಿ ನಹಿ ರಕ್ಷತಿ ಡುಕುರುಂಕರಣಿ. ಒಬ್ಬ ಯಾರ ಕಾಶಿಯೊಳಗ ಶಂಕರಾಚಾರ್ಯರು ಹಿಂಗೆ ಹೊಂಟಿದ್ರಂತ. ಹೋಗ್ಬೇಕಾದ್ರೆ ಜಳಕ ಮಾಡುವಂಥ ಬಚ್ಚಲ್ ರೂಮ್ನ್ಯಾಗ ಕೂತ ಒಬ್ಬ ಮುದುಕ ಅನ್ನಕತ್ತಿದ್ದಂತ, ಡುಕುರುಂಕರಣಿ ಡುಕುರುಂಕರಣಿ ಅಂತೇಳಿ ಸಂಸ್ಕೃತ ವ್ಯಾಕರಣ ಹೇಳಾಕತ್ತಿದ್ದ. ಭಾಳ ಚಂದ ವ್ಯಾಕರಣ ಹೇಳಾಕತ್ತಿದ್ದ. ಅವಾಗ ಶಂಕರಾಚಾರ್ಯ ಸೀದಾ ಒಳಗೆ ಬಂದ್ರಂತ, ನೀನು ವಯಸ್ಸೆಟ್ಟೋ ತಮ್ಮ? ಅವ ಅಂದ, ನನಗೊಂದು 84 85 ಆಗ್ಯವರು. ಅಲ್ಲೋ ತಮ್ಮ, ವಯಸ್ಸಾಗೈತಿ, ನೀಗ ವ್ಯಾಕರಣ ಕಲಿತರ ಏನು ಮಾಡಮದಿ? ನಿನ್ನ ರಕ್ಷಣೆ ಮಾಡುವಂಥದ್ದು, ಸಾವಿನೊಳಗೆ ರಕ್ಷಣೆ ಮಾಡುವಂಥದ್ದು ನಿನ್ನ ವ್ಯಾಕರಣ ಅಲ್ಲ, ನೀ ಗಳಿಸಿರುವಂತಹ ದುಡ್ಡಲ್ಲ, ನೀ ಗಳಿಸಿಟ್ಟಿರುವಂತಹ ಮಣಿಯಲ್ಲ, ನೀ ಕೊಳ್ಳಾಗ ಹಾಕೊಂಡಿರುವಂತಹ ಬಂಗಾರ ಅಲ್ಲ. ನಿನ್ನ ರಕ್ಷಣೆ ಮಾಡುವಂಥದ್ದು ಯಾವುದಂದ್ರೆ ಮಹಾಂತ ಶಿವಯೋಗಿಯ ಜಪ ಮಾತ್ರ, ಮಹಾಂತ ಶಿವಯೋಗಿಯ ಸ್ಮರಣೆ ಮಾತ್ರ ಅಂತ ಹೇಳಿದ್ರಂತ. ಯಾವುದು ರಕ್ಷಣೆ ಮಾಡೋದಲ್ರಿ. ಈ ಶರೀರ ಒಂದಿಲ್ದ ಒಂದಿನ ಹೋಗೇ ಬಿಡ್ತದೆ, ಉಳಿತತನ? ಉಳಿದ ಇಲ್ಲ. ನೀ ಗಳಿಸಿದ್ದೇನು? ಏನೋ ಒಂದು ತೃಣ ಈ ಭೂಮಿಯೊಳಗೆ. ಯಾರೋ ಸಾಕ್ರೆಟಿಸ್ನ ಹತ್ರ ಹೋದ್ರಂತ. ಸಾಕ್ರೆಟಿಸ್ನ ಹತ್ರ ಹೋಗಿ, ನನ್ನ ಮನಿ ಅಷ್ಟೈತ್ರಿ, ನನ್ನ ಮನಿ ಇಷ್ಟೈತ್ರಿ, ನಂದು 40 ಎಕರೆ ಹೊಲ ಐತ್ರಿ, ನಾ 40 ಎಕರೆ ಒಳಗೆ ವರ್ಷ 40-50 ಲಕ್ಷ ರೂಪಾಯಿ ಗಳಿಸ್ತೀನಿ ರೀ, ಅಟ್ಟು ಮಾಡ್ತೀನಿ ರೀ, ಇಷ್ಟು ಮಾಡ್ತೀನಿ ರೀ ಅಂತ ಭಾಳೊತ್ತಕ ಹೇಳಿದಂತ. ಒಂದು ತಾಸು ಹೇಳಿದ್ಗಳೇನ ಸಾಕ್ರೆಟಿಸ್ ಎದ್ದು ಒಳಗೆ ಹೋದಂತ. ಒಳಗೆ ಹೋಗಿ ಗ್ರೀಕ್ ದೇಶದ ಮ್ಯಾಪ್ ತೊಗೊಂಬಂದಂತ. ಗ್ರೀಕ್ ದೇಶದ ಮ್ಯಾಪ್ ತೊಗೊಂಬಂದು ಮುಂದಿಟ್ಟ. ತಮ್ಮ, ಈ ದೇಶದ ಮ್ಯಾಪ್ನೊಳಗೆ ನಿನ್ನ ಜಾಗ ಎಲ್ಲೈತಿ ತೋರಿಸು ಅಂದ್ರಂತ. ಹುಡುಕ್ಯಾಡಕತ್, ಎಲ್ಲೈತಿ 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 ಅಂತ ಒಂದು ತಾಸು ಹುಡುಕಿದ, 2 ತಾಸು ಹುಡುಕಿದ, ಸಿಗಲೇ ಇಲ್ಲ. ಅವಾಗ ಮುಖ ಸಣ್ಣ ಮಾಡಿ, ಮಹಾತ್ಮರ ಇದರ ನನಗೆ ಸಿಗವಲ್ತ್ರಿ ಅಂದವು. ಅವಾಗ ಸಾಕ್ರೆಟಿಸ್ ಒಂದು ಅದ್ಭುತದ ಮಾತು ಹೇಳ್ತಾನ, ತಮ್ಮ ನೀ ಬರೇ ಗ್ರೀಕ್ ದೇಶದ ಮ್ಯಾಪ್ ಒಳಗ ನಿನ್ನ ಜಾಗ ಸಿಗವಲ್ತು, ಇನ್ನು ವಿಶ್ವದ ಮ್ಯಾಪಿನೊಳಗ ನೀ ಏನು ತೃಣ, ನಿಂದು ಏಟೈತಿ ಇಷ್ಟೈತಿ, ನಿನ್ನ ಗ್ರೀಕ್ ದೇಶದಾಗ ನಿನ್ನ ಜಾಗ ಕಾಣವಲ್ತಂದ ಮ್ಯಾಲೆ ಇನ್ನು ಪ್ರಪಂಚದೊಳಗೆ ನಿನ್ನ ಜಾಗ ಯಾವುದಪ್ಪ? ಅದಕ್ಕೆ ಇಲ್ಲಿ ಏನು ಗಳಿಸಿ ಹೋಗುವಂಥದ್ದಲ್ಲ, ಏನೋ ನೀ ತಗೊಂಡು ಹೋಗುವಂಥದ್ದಲ್ಲ, ಇಲ್ಲೇ ಗಳಿಸಿ ಇಲ್ಲೇ ಬಳಸಿ ಇಲ್ಲೇ ಬಿಟ್ಟು ಪುಣ್ಯ ಕಟ್ಕೊಂಡು ಹೋಗೋದು ಮಾತ್ರ ನಿನ್ನ ಕೆಲಸಪ್ಪ ಅಂತೇಳಿ ಹೇಳಿದ್ರಂತೆ. ಅದಕ್ಕೆ ನಾವು ಅರ್ಥ ಮಾಡ್ಕೋಬೇಕಾಗಿದ್ದು ಇಷ್ಟೇ, ಏನಂದ್ರೆ ಏನೂ ಒಯ್ಯೋದಿಲ್ಲ. ಹೇಳ್ತಾರೆ ಒಂದು ಕಡೆ, ಮನೆ ಕಟ್ಟುವ ಮನುಜನೇ ನೀನಿಲ್ಲದಾಗ ಕಟ್ಟುವರೊಂದು ಮನೆ, ಅದಕ್ಕಿಲ್ಲ ಕೀಲಿ ಕಂಬ ಬೆಳಕಿನ ಬಿಂಬ, ಅದಕ್ಕಿಲ್ಲ ಕೀಲಿ ಕಂಬ ಬೆಳಕಿನ ಬಿಂಬ, ಕೇಳಿಲ್ಲ ಮುಹೂರ್ತ ಅಲ್ಲಿಲ್ಲ ಪನ್ನೀರದ ಸ್ನಾನ, ನಿನ್ನ ಒಳಗಿರಿಸಿದರೆ ಮುಚ್ಚುವ ರಾಮನೆ ಮುಚ್ಚುವ ರಾಮನೆ, ಮುಚ್ಚಿದ ಬಳಿಕ ಆ ಮನೆಯೊಳಗೆ ನೀವೊಬ್ಬಂಟಿ, ನಿನ್ನ ಮೇಲೆ ಭಾರಿ ಕಂಟಿ, ಮುಖದ ಮೇಲೆ ಮಣ್ಣಿನ ಹೆಂಟಿ ಅಂದ್ರವ್ರು. ಎರಡು ಚಂದ ಐತಿ ನೋಡ್ರಿ. ನೀ ಕಟ್ಟಾಕತ್ತಿ ಮನಿ, ಆದ್ರೆ ನಿನ್ನ ಮನಿ ಇನ್ನೊಂದೈತಿ. ತಾಯಿ ಹೊಟ್ಟಿಯೊಳಗ, ತಾಯಿ ಗರ್ಭದೊಳಗ 9 ತಿಂಗಳ, ತಾಯಿ ಗರ್ಭದೊಳಗ 9 ತಿಂಗಳ, ನೀ ಸತ್ತ ಮ್ಯಾಗ 6 3 9, ಭೂಮಿ ಗರ್ಭದೊಳಗನು 9. ಮತ್ತು ನೀ ಅನ್ನಾಕತ್ತಿ ನಂದೈತಿ 9 ಎಕರೆ ಹೊಲ, ನಂದೈತಿ 9 ಲಕ್ಷ ರೂಪಾಯಿ ಹಣ, ನಂದೈತಿ 9 ತೊಲಿ ಬಂಗಾರ. ನೀ ಎಟ್ಟರ 9 ಗಳಸ, ನಾಳೆ ಹೋಗೋದು 6 3 9ರೊಳಗನ ನೀನು. ಅದಕ್ಕೆ ಹೇಳ್ತಾ ಇರೋದಿಷ್ಟೇ, ಈ ಶರೀರ ಹೋಗ್ತಾ ಇದೆ, ಹೋಗೋಕ್ಕಿಂತ ಮುಂಚೆ ಒಂದಿಷ್ಟು ಒಳ್ಳೆಯದನ್ನು ಮಾಡೋದು, ಒಂದಿಷ್ಟು ಒಳ್ಳೆಯ ವಿಚಾರವನ್ನು ಮಾಡೋದು. ಸುಖ ಐತಂತಾರ, ಎಲ್ಲಿ ಸುಖ ಐತಿ, ಹೆಂಗೈತಿ ಸುಖ, ಎಲ್ಲೈತಿ? ಹಂಗ ಸಣ್ಣಗದ ಸೂಜಿ ಮಾಡ್ದಂಗೆ ನಾವು ಹ್ಞೂ ಅಂತೇವೆ. ಹಂಗೆ ಈ ಡಾಕ್ಟರ್ ನೋಡ್ರಿ ನೀವು, ಡಾಕ್ಟರ್ ಐತ್ಲ ಇಂಜೆಕ್ಷನ್ ಮಾಡ್ತಿರ್ತಾನೆ, ಇಂಜೆಕ್ಷನ್ ಮಾಡ್ಕೋದ್ನ್ಯಾಗ ತ್ರಾಸ ಆಗತ್ತಿಲ್ಲ, ಆಕತ್ತಿಲ್ರಿ. ಅವ ಮಾತಾಡ್ಕೋತೇನಂತಾನೆ ಇಂಜೆಕ್ಷನ್ ಮಾಡ, ನಿನ್ನ ಹೆಸರೇನಪ್ಪ? ನನ್ನ ಹೆಸರು ಅಭಿಷೇಕ್ ರೀ. ಮತ್ತು ನಿಮ್ಮೂರು ಯಾವುದು? ಹಿಂಗೆ ಕೇಳ್ಕೊಂಡು ಎಷ್ಟನೇತಿ ಎಷ್ಟನೇತಿ ಅಂತ ಕೇಳ್ಕೊತಾನೆ ಇಂಜೆಕ್ಷನ್ ಮಾಡ್ತಾನೆ. ನೋವು ಆತನ? ಇಲ್ರಿ, ಏನಾಗಿಲ್ರಿ ಅಂತೀರಿಲ್ಲ ನೀವು, ಹೌದಿಲ್ಲ? ಹಂಗೆ ಸಂಸಾರದಾಗಿದ್ದವ್ರಿಗೆ ಹಂಗೆ ತ್ರಾಸಿದ್ರು ಏನಾಗಿಲ್ಲ ತಗೋರಿ ಅನ್ನೋರು ನಾವೆಲ್ಲ, ಹೌದಲ್ಲ? ನಾವಿಲ್ಲಿ ಆರಾಮದಿರೇನ್ರಿ ನೀವೆಲ್ಲರೂ? ಆರಾಮದಿರಿಲ್ಲ? ಅದ ನಿಮ್ಮ ಮನ್ಯಾಗ ಬಂದು ಕೂತ್ ಆರಾಮದಿರೇನ್ರಿ ಅಂತೇಳಿ ನಾವು ಒಬ್ಬನ ಬಂದು ಕೂತ್ ಕೇಳಿದ್ನಿ ಅಂದ್ರೆ ಕೊಂಡಿರ್ತೀರಿ, ಏನು ಆರಾಮ್ರಿ ಅಜ್ಜರ, ನಮ್ಮ ಸಂಸಾರದಾಗ ಹಿಂಗೈತಿ, ನನ್ನ ಗಂಡ ಹಿಂಗೆ ಮಾಡ್ತಾನೆ, ನನ್ನ ಮಕ್ಕಳು ಅಲ್ಲಿ ಒಂದಲ್ಲ 10 ತಾಸಾದರೂ ಮುಗಿಯೋದಿಲ್ಲ ನಿಮ್ಮದು. ಸುಮ್ಮ ಎಲ್ಲರ ಮುಂದೆ ಆರಾಮ್ ಅನ್ಕೊಂತ ಹೋಗೋದು.
ಸಂಸಾರ ಹಿಂಗ ಇದು. ಸುಖ ಅಂತ ಹೇಳೋದು, ಆದ್ರೆ ಸುಖವಲ್ಲ, ಸುಖವಲ್ಲ, ಸುಖವಲ್ಲ. ಯಾವುದು ಪರಿಪೂರ್ಣ ಸುಖ? ಯಾವುದು ಪರಿಪೂರ್ಣ ಸುಖ ಹೇಳ್ತಾರೆ ಅವರು. ಯಾವುದೂ ಸುಖ ಇಲ್ಲ. ನಿನಗೆ ಸುಖ ಕೊಡಬೇಕಾಗಿದ್ದು ಯಾವುದಾದ್ರೂ ಇದ್ರೆ ಆ ಭಗವಂತನ ಧ್ಯಾನ ಮಾತ್ರ ನಿನಗೆ ಸುಖ ಕೊಡ್ತದೆ. ಇಲ್ಲ ಅಂದರೆ ನಿನಗೆ ಯಾವುದೂ ಸುಖ ಸಿಗುವುದಿಲ್ಲ, ಯಾವುದೂ ಸುಖ ಸಿಗುವುದಿಲ್ಲ. ಅದಕ್ಕೆ ಬಸವಣ್ಣ ಅವರು ಹೇಳಿದರು, ನೀ ಲಿಂಗವನ್ನು ಕೈಯೊಳಗಿಟ್ಟುಕೊಂಡು ಅದನ್ನು ಧ್ಯಾನವನ್ನು ಮಾಡು, ಅದರ ಪೂಜೆಯನ್ನು ಮಾಡು, ಅದರೊಳಗಿರುವಂಥ ಸುಖ ಮತ್ಯಾವುದ್ರೊಳಗೂ ಇಲ್ಲ, ಮತ್ಯಾವುದ್ರೊಳಗೂ ಇಲ್ಲ. ನೋಡ್ರಿ, ನಾವೆಲ್ಲ ಸಾವು ಹತ್ರ ಬಂದೈತಿ, ತ್ರಾಸಾಗಿ ಇನ್ನೇನು ಸಾಯ್ತೇವೆ ಅನ್ನೋದ್ರಾಗ ದೇವರ ನಾಮಸ್ಮರಣೆಯನ್ನು ಮಾಡಾಕತ್ತೇವೆ. ಬಸವಣ್ಣ ಹೇಳ್ತಾನೆ, ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಅಂಗಾಗದ ಮುನ್ನ, ಕಾಲ ಮೇಲೆ ಕೈಯನ್ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪು ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಮುನ್ನ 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 ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ ಅಂದ್ರ. ನೆರೆಕೆನ್ನೆಗೆ ಗಲ್ಲ ಜೋತ್ ಬೀಳುಕ್ಕಿಂತ ಮುಂಚೆ, ಚರ್ಮ ಸುಕ್ಕುಗಟ್ಟುಕ್ಕಿಂತ ಮುಂಚೆ, ಹಲ್ಲು ಉದುರಿ ಹೋಗೋಕ್ಕಿಂತ ಮುಂಚೆ, ಕಣ್ಣು ಕಾಣುಕ್ಕಿಂತ ಕಾಣ್ಲಾರದಕ್ಕಿಂತ ಮುಂಚೆ, ಕಾಲು ನಡಿಲಾಕಾಗ್ಲಾರ ಸಂಬಂಧ, ಬೆನ್ನು ಮುರಿದ ಬಾಗಿ ಎರಡು ಕಾಲಿನ ಜೊತೆಗೆ ಇನ್ನೊಂದು ಕಾಲು ಕಟ್ಟಿಗೆ ಹಿಡ್ಕೊಂಡು ಅಡ್ಡಾಡೋಕ್ಕಿಂತ ಮುಂಚೆ, ಮತ್ತು ಅಷ್ಟೇ ಅಲ್ಲ, ಏಳಬೇಕಾದ್ರೆ ಒಬ್ಬರ ಕಾಲ ಮ್ಯಾಗ ಕೈ ಊರಿ ಏಳೋಕ್ಕಿಂತ ಮುಂಚೆ, ಸಾವು ಬರೋದಕ್ಕಿಂತ ಮುಂಚೆ, ಇನ್ನು ಹೋಗೋದಕ್ಕಿಂತ ಮುಂಚೆನ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಪುಣ್ಯವನ್ನು ಕಟ್ಕೋ, ಆ ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಮಹಂತ ಶಿವಯೋಗಿ ಹಂಗ ಆಗು ಅಂತ ಇದನ್ನ ಹೇಳಿದ್ರು ಶಂಕರಾಚಾರ್ಯರು. ಏನಂತ? ಅಂಗಂ ಗಲಿತಂ ಫಲಿತಂ ಮುಂಡಂ ದಶನ ವಿಹೀನ ಜಾತಂ ತುಂಡಂ ವೃದ್ಧೋ ಯಾತಿ ಗ್ರಹಿತ್ವಾ ದಂಡಂ ತದಪಿ ನ ಮುಂಚತ್ಯಾಶಾ ಪಿಂಡಂ ಅಂತೇಳಿ. ಅಂಗ, ಹಲ್ಲು, ಗಲಿತ, ಫಲಿತ, ಈ ಮುಂಡ, ಈ ಮ್ಯಾಗಿನ ಮುಖ, ಈ ಶರೀರ ಹೋಗೋಕ್ಕಿಂತ ಮುಂಚೆ, ದಶನ ವಿಹೀನ ಜಾತ, ಹಲ್ಲು ಮುರಿದು ಹೋಗೋಕ್ಕಿಂತ ಮುಂಚೆ, ವೃದ್ಧೋಯಾಪಿ ಗ್ರಹಿತ್ವಾ ದಂಡಂ, ವೃದ್ಧನಾಗಿ ಇನ್ನೊಂದು ಕಟ್ಗಿ ಹಿಡಿಯೋದಕ್ಕಿಂತ ಮುಂಚೆ ಈ ಶರೀರದೊಳಗಿರುವಂಥ ಆಶೆಯನ್ನು ದೂರ ಮಾಡಕ್ಕೋ ಅಂತ ಹೇಳ್ತಾರೆ. ನಾವೆಲ್ಲಿ ದೂರ ಮಾಡಕತ್ತೀವಿ? ಭಗವಂತ ನಮಗೆ ಒಂದೊಂದು ಒಂದೊಂದು ಮೆಸೇಜ್ ಕಳಿಸ್ತಾನೆ, ತಮ್ಮ ನಿನ್ನ ಸಾವು ಬಂದೈತಿ ಅಂತೇಳಿ ಕಣ್ಣು ಕಾಣ್ಲಾರ್ದಂಗೆ ಮಾಡ್ತಾನೆ. ನೀವೇನು ಮಾಡ್ತೀರಿ? ನೋಟಿಸ್ ಕಳಿಸ್ತಾನೆ ಭಗವಂತ, ನಿನಗೆ ಸಾವು ಹತ್ರ ಆಗಾಕತ್ತೈತಿ ಅಂತೇಳಿ ಕಣ್ಣು ಕಾಣ್ಲಾರ್ದಂಗೆ ಮಾಡ್ತಾನೆ. ಅವಾಗ ನೀವೇನು ಮಾಡ್ತೀರಿ? ಚಲೋ ಕಣ್ಣಿನ ಆಸ್ಪತ್ರೆಗೆ ಹೋಗಿ ಕಣ್ಣು ಆಪ್ರೇಷನ್ ಮಾಡ್ಕೊಂಬಂದು ಚಲೋ ಚಸ್ಮಾ ಹಾಕೋತೀರಿ, ಹೌದಲ್ರಿ? ಚಲೋ ಚಸ್ಮಾ ಹಾಕೋತೀರಿ. ಕಿವಿ ಕೇಳಲಾರ್ದಂಗೆ ಮಾಡ್ತಾನೆ, ಮತ್ತು ಚಲೋ ಕಿವಿಯ ಆಸ್ಪತ್ರೆಗೆ ಹೋಗಿ ಮಷಿನ್ ತಂದು ಹಾಕೋತೀರಿ, ಹೌದಲ್ರಿ? ಆಮೇಲೆ ಹಲ್ಲು ಮುರಿಸ್ತಾನ, ನೀವೇನು ಮಾಡ್ತೀರಿ?
ಡೆಂಟಲ್ಗೆ ಹೋಗಿ ಚಲೋ ಹಲ್ಲು ಹಾಕೊಂಬರ್ತೀರಿ, ಹೌದಲ್ರಿ? ಎಷ್ಟು ಚಲೋ ಹಲ್ಲು ಹಾಕಿದ್ರು ಒಂದು ಈಟ್ ಏನ್ರ ಹೆಚ್ಚು ಕಮ್ಮಿ ಮಾಡ್ಕೊಂಡು ಏನ್ರ ಕಡಿಯಾಕ ಹೋದ್ರೆ ಅವು ಹಲ್ಲು ಮುರಿದ ಬಿಡ್ತಾವ, ಹೌದಲ್ಲ? ದೇವ್ರೆಲ್ಲವ ನೋಟಿಸ್ ಕಳ್ಸಾಕತ್ತಾನ. ಈಗ ಹೆಂಗ ಜೈಲಿಗೆ ನೀವೇನ್ರ ತಪ್ಪು ಮಾಡಿದ್ರೆ ಕೋರ್ಟಿಂದ ನೋಟಿಸ್ ಬರ್ತೈತಲ್ಲ, ಹಂಗೆ ನೀ ತಪ್ಪು ಮಾಡಕತ್ತಿ ಅಂತೇಳಿ ನೋಟಿಸ್ ಕಳಿಸಿದ್ರು, ಕಣ್ಣು ಕಾಣ್ಲಾರ್ದಂಗೆ ಮಾಡಿದ್ರು ಚಸ್ಮಾ ಹಾಕ್ಕೊಳತ್ತೇವು, ಕಿವಿ ಕೇಳಾರ್ದಂಗೆ ಮಾಡಿದ್ರು ಮಷಿನ್ ಹಾಕತ್ತೇವು, ಹಲ್ಲು ಹೋದಂಗೆ ಮಾಡಿದ್ರು ಹೊಸ ಹಲ್ಲು ಹಾಕಿಸ್ಕೊಂಡು ಬರ್ತೇವು, ಕಾಲು ಹೋದಂಗೆ ಮಾಡಿದ್ರು ಆಪ್ರೇಷನ್ ಮಾಡಿಸ್ಕೊಂಡು ಹೊಸ ಕಾಲು ಹಾಕಿಸ್ಕೊಳಕತ್ತೇವು. ಎಷ್ಟು ದಿವಸ ಬರ್ತಾವು? ಎಷ್ಟು ದಿವಸ ಬರ್ತಾವ? ಭಾಳ ಅಂದ್ರೆ 3 ವರ್ಷ, 4 ವರ್ಷ, 5 ವರ್ಷ ಸಾವು ಹೋಗುದ. ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನು ಬಿಡದನ್ನಕ್ಕ ಹಂಗಾಗಕ್ಕೆ ಸಾಧ್ಯ. ಶಿವಯೋಗಿಗಳು ಸುಮ್ಮನಾಗಿ ಹೋಗಿಲ್ಲ. ಅವರು ಶಿವಯೋಗಿ ಅನಿಸ್ಕೋಬೇಕಾಗಿತ್ತಂದ್ರೆ ಇವತ್ತಿನ ವಿಷಯದಂಗ ಈ ಅಂಗವನ್ನ ಲಿಂಗದೊಳಗ ಸಮರ್ಪಣೆ ಮಾಡ್ಯಾರ. ಅದಕ್ಕೆ ಲಿಂಗಾಂಗ ಸಾಮರಸ್ಯವನ್ನ ಹೊಂದಿ ಶಿವಯೋಗಿಗಳಾದರು. ಲಿಂಗಾಂಗ ಸಮರಸವನ್ನ ಹೊಂದಬೇಕಾಗಿತ್ತಂದ್ರ ನೀವೆಲ್ಲ ಈ ಕಡೆ ಲಕ್ಷ್ಯ ಕೊಡ್ರಿ. ಲಿಂಗಾಂಗ ಸಮರಸವನ್ನ ಹೊಂದಬೇಕಾಗಿತ್ತಂದ್ರ ಶಿವಯೋಗವನ್ನ ಮಾಡಬೇಕು. ಶಿವಯೋಗವನ್ನ ಮಾಡಬೇಕಾಗಿತ್ತು ಅಂತಂದ್ರ ಪಂಚೇಂದ್ರಿಯಗಳ ನಿಗ್ರಹ ಮಾಡಬೇಕು. ಪಂಚೇಂದ್ರಿಯಗಳ ನಿಗ್ರಹ ಆಗಬೇಕಾಗಿತ್ತಂದ್ರ ಸಾಧನೆಯನ್ನ ಮಾಡಬೇಕು. ಸಾಧನೆ ಮಾಡಬೇಕಾಗಿತ್ತಂದ್ರ ಮೊದಲು ಸಾಧಕ ಆಗಬೇಕು. ಸಾಧಕ ನೀ ಆಗಬೇಕಾಗಿತ್ತಂದ್ರ ಮೊದಲು ಗುರು ಬೇಕು. ನೋಡ್ರಿ, ಗುರುವಿನಿಂದ ಸಾಧನೆ, ಸಾಧನೆಯಿಂದ ಸಾಧಕ, ಸಾಧಕನಿಂದ ಪಂಚೇಂದ್ರಿಯಗಳ ನಿಗ್ರಹ, ಪಂಚೇಂದ್ರಿಯಗಳ ನಿಗ್ರಹದಿಂದ ಶಿವಯೋಗ, ಶಿವಯೋಗದಿಂದ ಲಿಂಗ ಅಂಗ ಸಮರಸ, ಲಿಂಗಾಂಗ ಸಮರಸ ಹೊಂದಬೇಕಂದ್ರೆ ಇಷ್ಟೆಲ್ಲ ಮಾಡಬೇಕು. ಇದು ಮತ್ತು ಪಂಚೇಂದ್ರಿಯಗಳ ನಿಗ್ರಹ ಮಾಡೋದಂದ್ರೆ ಹೆಂಗ? ಮನುಷ್ಯ ಏನಾಗಿ ಬಿಟ್ಟಾನಂದ್ರೆ ಲಿಂಗದ ಮೇಲಿನ ವ್ಯಾಮೋಹ ಇಲ್ಲ. ವ್ಯಾಮೋಹ ಹೆಣ್ಣಿನ ಮೇಲೈತಿ, ಮೋಹ ಹೆಣ್ಣಿನ ಮೇಲೈತಿ, ಹೊನ್ನಿನ ಮೇಲೈತಿ, ಮಣ್ಣಿನ ಮೇಲೈತಿ. ಹೊಣ್ಣು ಹೆಣ್ಣು ಮಣ್ಣಿನ ಮೇಲೆ ಬಿಟ್ಟು ಯಾವತ್ತು ಲಿಂಗದ ಮೇಲೆ ಮೋಹವನ್ನು ತೋರಿಸ್ತೇವಲ್ಲ, ಅವಾಗ ನಾವು ಲಿಂಗಾಂಗ ಸಮರಸವನ್ನು ಹೊಂದಾಕ ಸಾಧ್ಯ. ಪ್ರಭುಗಳು ಬಹಳ ಅದ್ಭುತವಾದ ಮಾತನ್ನ ಹೇಳ್ತಾರೆ. ಈಗಿನ ಪ್ರಪಂಚ ಯಾವುದರ ಹಿಂದೆ ಬಿದ್ದು ಸಾಯಾಕತ್ತೈತಿ, ಯಾವುದರ ಹಿಂದೆ ಬಿದ್ದೈತಿ. ಬೆಡಗಿನ ವಚನ ಎಷ್ಟು ಚಂದ ಐತಿ ನೋಡ್ರಿ, ಬಹಳ ಅದ್ಭುತವಾದಂತಹ ವಚನ. ಊರ ಮಧ್ಯದ ಕಣ್ಣ ಕಾಡಿನೊಳಗೆ ಬಿದ್ದೈದಾವೆ 5 ಹೆನನು, ಬಂದು ಬಂದು ಅಳುವರು ಬಳಗಗಣಪಾದ ಕಾರಣ, ಹೆನನೂ ಬೈಯದು ಕಾಡೂ ನಂದದು ಮಾಡ ಉರಿಯಿತು ಗುಹೇಶ್ವರ. ಎಷ್ಟು ಅದ್ಭುತದ ಮಾತಿದು.
ಸ್ವಲ್ಪ ಕೇಳಾಕ ಕಠಿಣ ಅನ್ನಿಸ್ತದ, ಆದ್ರೆ ಎಷ್ಟು ಸರಳ ಐತಂದ್ರೆ, ಊರ ಮಧ್ಯದ ಕಣ್ಣ ಕಾಡಿನೊಳಗೆ ಬಿದ್ದ ಇದಾವೆ ಐದು ಹೆಣನು. ಅರ್ಥ, ಇದೊಂದು ದೃಶ್ಯ ಪ್ರಪಂಚ. ಏನೈತಲ್ರಿ, ಈ ಪ್ರಪಂಚದೊಳಗೆ ಐದು ಹೆಣ ಬಿದ್ದಾವ. ಭೂಮಿಯೊಳಗಲ್ರಿ, ಈ ಪ್ರಪಂಚದೊಳಗೆ ಐದು ಹೆಣ ನಮಗೆ ಬಡ್ಕೊಂಡಾವ. ಯಾವ ಹೆಣ ಗೊತ್ತನ್ರಿ? ಕಣ್ಣು, ಕಿವಿ, ನಾಲಿಗೆ, ಮೂಗು, ಚರ್ಮ, ಇವು ಪಂಚೇಂದ್ರಿಯಗಳು. ಈ ಐದು ಹೆಣ ಹೆಂಗಾಗ್ಯಾವಂತಂದ್ರೆ, ಈ ಹೆಣದ ಸಲಾಗಿ ನಾವು ಅಳಾಕತ್ತೇವು. ಕಣ್ಣಿನ ಹೆಣದ ಸಲುವಾಗಿ ಬರೇ ಚಲೋದ ನೋಡ್ಬೇಕನ್ನಿಸುತ್ತೆ, ಚಂದಂದ ನೋಡ್ಬೇಕನ್ನಿಸುತ್ತೆ. ಬೇಕಾದ ಕಡೆ ಹೋಗ್ರಿ ನೀವು, ಒಳ್ಳೆ ಅಂಗಡಿಗೆ ಹೋದೆ ಅಲ್ಲೋ, ಸೀರೆ ಅಂಗಡಿಗೆ ಹೋಗಿ ಚಲೋ ಸೀರೆ ನೋಡ್ಬೇಕನ್ನಿಸುತ್ತೆ. ಬಂಗಾರ ಅಂಗಡಿಗೆ ಹೋದೆ ಅಲ್ಲೋ, ಬಂಗಾರ ನೋಡ್ಬೇಕನ್ನಿಸುತ್ತೆ. ಇನ್ನು ಚಲೋ ಎಲ್ಲರ ಪ್ರಾಣಿಗಳು ಹೋದರಲ್ಲ, ಪ್ರಾಣಿ ನೋಡ್ಬೇಕನ್ನಿಸುತ್ತೆ. ಯಾವುದು ಚಂದ ಕಾಣ್ತತಲ್ಲ ಅದನ್ನಟ್ಟ ನೋಡ್ಬೇಕನ್ನಿಸುತ್ತೆ. ಕಣ್ಣಿಗೆ ಹೆಣದ ಸಲುವಾಗಿ ಬಿದ್ದು ಬಿದ್ದು ಎಷ್ಟು ದುಡ್ಡು ಕೊಟ್ಟು ಎಲ್ಲೆಲ್ಲೇ ನೋಡಾಕ ಹೊಕ್ಕೇವಿಲ್ರಿ? ಹೊಕ್ಕೇವಿಲ್ಲ. ಏನೇನೋ ದುಡ್ಡು ಕೊಟ್ಟು ನೋಡಾಕ ಹೊಕ್ಕೇವ್ ಅಂದ್ರೆ ಅಳಾಕತ್ತಿದ್ದ ಕಣ್ಣಿನ ಹೆಣದ ಸಲುವಾಗಿ. ಇನ್ನ ಕೇಳಬೇಕನ್ನಿಸುತ್ತ ಚಲೋ ಚಲೋ ಹಾಡುಗಳನ್ನ, ರೆಕಾರ್ಡ್ಗಳನ್ನ. ನಾನು ಹಿಂಗ ಪ್ರವಚನ ಹೇಳಾಕತ್ತೀನಿ, ಒಂದು ಸ್ವಲ್ಪ ಹೂವರ ಅನ್ರಿ, ಆಹಾರ ಅನ್ರಿ ಅಂತ ನಾ ಅಂದಿ. ಒಬ್ಬವ ಅಲ್ಲಿ ಹಿಂದೆ ಕುಂತ ಹ್ಞೂ ಅಂತೀಯ ಮಾವ, ಆಹಾ ಅಂತೀಯ ಅಂದವ. ಇಂಥವ ಹಾಡ ಕೇಳ್ಬೇಕನ್ಸುತ್ತೆ. ಮನುಷ್ಯ ಹೆಂಗಾಗಿಬಿಟ್ಟಾನಂದ್ರ ಬರೀ ಕೆಟ್ಟದ್ ಕೇಳಬೇಕು, ಚಾಡಿ ಕೇಳಬೇಕು, ಇನ್ನೊಬ್ಬರು ನಿಂದನ ಕೇಳಬೇಕಂತನ ಕಿವಿ ಹೊಂಟೈತಿ. ಕಿವಿಯೇ ಅನ್ನುವಂಥ ಹೆಣದ ಸಲ ಹೇಳಾಕತ್ತೇವು. ಇನ್ನು ನಾಲ್ಗಿ, ಬಾಲುಷ, ಗುಲಾಬ್ ಜಾಮೂನ್, ಬುಂದೆ, ಪೂರಿ, ಮಸಾಲೆ ಪುರಿ, ಪಾನಿಪುರಿ, ರೊಟ್ಟಿ, ಚಟ್ನಿ, ತುಪ್ಪ, ಮತ್ತೇನೇನದ ನೋಡ್ರಿ, ಬಾಯಾಗ ನೀರು ಬರಾಕತ್ತವನ್ರಿ. ತಿನ್ನೋದ್ರ ಸಲುವಾಗಿನ ಅಳಾಕತ್ತಾನ ಮನುಷ್ಯ. ಬರೀ ರುಚಿ ರುಚಿ ನೋಡ್ಬೇಕು ಅನ್ನೋದ್ರ ಸಲುವಾಗಿನ ಅಳಾಕತ್ತಾನ. ನಾಲ್ಗಿ ಎನ್ನುವಂಥ ಹೆಣದ ಸಲುವಾಗಿ ಅಳಾಕತ್ತಾನ. ಇನ್ನ ಮೂಗು, ಚಲೋ ಚಲೋ ಪರ್ಫ್ಯೂಮ್ 11 ಅಲ್ಲ 50,000 ರೂಪಾಯಿ ಬಂದ್ರು ತೊಗೊಂಬರ್ತೇವೆ ನಾವು. ಮಗಗ ಏನ್ರ ಒಂದಿಟ್ಟ ಇದು ಕೊಡ್ರಿ ಅಂದ್ರೆ ಕೊಡಂಗಿಲ್ಲ, ದಾನ ಕೊಡ್ರಿ ಅಂದ್ರೆ ಯಾರೂ ಕೊಡೋದಿಲ್ಲ. ಪರ್ಫ್ಯೂಮ್ ಬೇಕಂತೇಳಿ 1,000 ರೂಪಾಯಿ ಕೊಟ್ಟು ಪರ್ಫ್ಯೂಮ್ ತೊಗೊಂಬರ್ತೇವೆ, ಆದ್ರೆ ಸ್ವಲ್ಪ ದಾನ ಕೊಡ್ರಿ ಅಂದ್ರೆ ಕೊಡ್ತಾರ ಇಲ್ಲ. ನೋಡ್ರಿ, ಮೂಗಿನ ಸಲುವಾಗಿ ಹೆಣ, ಮೂಗು ಅನ್ನುವಂಥ ಹೆಣದ ಸಲಗಳಾಕತ್ತೇವು. ಚರ್ಮ, ಚಲೋ ಸೋಫಾ ಬೇಕು, ಕುರ್ಚಿ ಬೇಕು, ಅದರ ಮ್ಯಾಗ ತರಿಸ್ಬೇಕಂತ 50,000 ರೂಪಾಯಿ ಕೊಟ್ಟು ತರಿಸ್ತೀರಿ. ಚಲೋ ಮಕ್ಕೊಳಕ ಬೆಡ್ ಬೇಕಂತೇಳಿ ನೆಲದಾಗ ಮಕ್ಕೊಂದ್ರ ತ್ರಾಸ ಆಕತ್ತಂತೇಳಿ ಮೊನ್ನೆ ನಾನು ಬೆಡ್ ಅಂಗಡಿಗೆ ಹೋಗಿದ್ದೇನೆ ರೀ. ಕೇಳಿದ್ನಿ, ಸಹಜ ಸಹಜ ಎಷ್ಟು ರೂಪಾಯಿ ಅದವಪ್ಪ ಮಕ್ಕಳು ಬೆಡ್ಡು ಅಂತ. ನನಗೆ ಆಶ್ಚರ್ಯ, ನನಗೆ ಗೊತ್ತೇ ಇರಲಿಲ್ಲ. 1,20,000 ರೂಪಾಯಿ ಬೆಡ್ ಅದಾವ್ರಿ ಅಜ್ಜರ ಅಂದ. ನೀನು ಬಡ್ಕೊಂಡೆ, ಮಕ್ಕೊಳಕ್ಕೂ 1 ಲಕ್ಷ ರೂಪಾಯಿ ಖರ್ಚು ಮಾಡ್ಬೇಕಲ್ಲ ಅಂತ ಅನಿಸ್ತು ನನಗೆ. ನಾವು ಮಕ್ಕಳದು ದೊಡ್ಡದಲ್ರಿ, ಎಷ್ಟು ಬೇಕಾದಟ್ಟು ಕೋಟಿಗಟ್ಟಲೆ ಕಟ್ಟಿ ಮನಿ ಕಟ್ಟಿದ್ರು ನಿದ್ದೆ ಬರ್ಲಿಕ್ಕಂತಂದ್ರೆ ಆ ಮನಿಯೊಳಗೆ ಸುಖ ಇಲ್ಲ ಅಂತನ ಅರ್ಥ. ಮತ್ತು ಸುಖ ಇರ್ಬೇಕಂದ್ರೆ ಏನು ಮಾಡ್ಬೇಕು? ನಿನಗೆ ಬೇಕಾಗಿರೋದು ಬೆಡ್ ಅಲ್ಲ, ನಿದ್ದೆ ಬರಾಕ ಬೇಕಾಗಿರೋದು ಬೆಡ್ ಅಲ್ಲ, ಮನಿಯಲ್ಲ, ಏನೂ ಅಲ್ಲ. ಚಿಂತಿ ಬಿಟ್ರೆ ಸರಳ ನಿದ್ದೆ ಬರ್ತದೆ. ನೀ ಮಾಡಾಕತ್ತಿದ್ದು ಒಣ ಚಿಂತಿ, ಅದಕ್ಕೆ ನಿನಗೆ ಬರಾಕತ್ತಿಲ್ಲ ನಿದ್ದೆ. ಚಿಂತಿ ಬಿಡ್ರಿ, ಎಲ್ಲ ಚಲೋ ನಿದ್ದಿನ ಬರ್ತದೆ. ಈ ಚರ್ಮದ ಸುಖಕ್ಕಾಗಿ, ಈ ಚರ್ಮ ಅನ್ನುವಂಥ ಹೆಣದ ಸಲುವಾಗಿ ಅಳ್ಳಾಕತ್ತೇವ್ ನಾವು. ಏನ್ರಿ? ಪಂಚೇಂದ್ರಿಯ, ಒಂದು ನಾಸಿಕ, ಒಂದು ಕಣ್ಣು, ಒಂದು ಮೂಗು, ಒಂದು ಬಾಯಿ, ಒಂದು ಚರ್ಮ, ಇವಕ್ರ ಸಲುವಾಗಿ ಅಳ್ಕೊಂತ ಹೋದ್ರ, ಇದರ ಸಲುವಾಗಿ, ಈ ಸಂಸಾರದ ಸಲುವಾಗಿ ಅಳ್ಕೊಂತ ಅಳ್ಕೊಂತ ಜಗತ್ತಿನ ಭಗವಂತನನ್ನ ಮರೆತು ಬಿಟ್ಟು. ಅದಕ್ಕೆ ಹೇಳಾಕತ್ತಾರ ಅವರು, ಊರ ಮಧ್ಯದ ಕಣ್ಣ ಕಾಡಿನೊಳಗೆ ಬಿದ್ದ ಇದಾವೆ ಈ 5 ಹೆಣ, ಬಂದು ಬಂದು ಅಳುವರು. ಇವತ್ತು ನೀವು ಅಳಾಕತ್ತೀರಿ, ನಾಳೆ ನಿಮ್ಮ ಮಕ್ಕಳು ಬರ್ತಾರೆ, ಯುವಕರ ಸಲುವಾಗಿನ ಅಳ್ತಾರೆ. ನಾಳೆ ನಿಮ್ಮ ಮೊಮ್ಮಕ್ಕಳು ಬರ್ತಾರೆ, ಯುವಕರ ಸಲುವಾಗಿನ ಅಳ್ತಾರೆ. ಇನ್ನು ಮರಿ ಮೊಮ್ಮಕ್ಕಳು ಬರ್ತಾರೆ, ಯುವಕರ ಸಲುವಾಗಿನ ಅಳ್ತಾರೆ. ನಿಮ್ಮ ಅಪ್ಪಗಳು ಅದಾರ, ಅವರು ಯುವಕರ ಸಲುವಾಗಿನ ಅತ್ತು ಸತ್ತಾರ. ನಿಮ್ಮ ಅಜ್ಜಗಳು ಅದಾರ, ಅವರು ಯುವಕರ ಸಲುವಾಗಿನ ಅತ್ತು ಸತ್ತಾರ. ಈ ಪಂಚೇಂದ್ರಿಯ ಸಲುವಾಗಿ ಅತ್ತು ಸತ್ತಿಲ್ಲಲ್ಲ, ಸಮಾಜದ ಸಲುವಾಗಿ ಯಾರ ಬದುಕಿ ಸತ್ತಾರಲ್ಲ, ಸಮಾಜದ ಸಲುವಾಗಿ ಯಾರು ಒಳಿತಾಗ್ಲಿ ಅಂತೇಳಿ ಲಿಂಗೈಕ್ಯ ಆಗ್ಯಾರಲ್ಲ, ಮಹಂತ ಶಿವಯೋಗಿಗಳು ಮಾತ್ರ ಈ ನಾಡಿನೊಳಗೆ ಬದುಕಾಕ ಸಾಧ್ಯ, ಉಳಿಯಾಕ ಸಾಧ್ಯ. ಹೆಣನೂ ಬೈಯದು, ಕಾಡು ನಂದದು. ಈ ದೃಶ್ಯ ಪ್ರಪಂಚ ನೋಡ್ಬೇಕನ್ನುವಂಥದ್ದು ಇನ್ನೂ ಹುಟ್ಟಾಕ ಹತ್ತಾವು, ಕೇಳ್ಬೇಕನ್ನಕತ್ತಿದ್ದು ಇನ್ನೂ ಹುಟ್ಟಾಕ ಹತ್ತಾವು. ಅಂದ್ರೆ ಬೈದ ಹೋಗವಲ್ಲವು. ಹೆಣ ಸುಡಾಕತ್ತೇವ್ ಕರೆ, ಅದು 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 ಮುಳುಗೆ ಹೋಗವಲ್ತ. ನಿನ್ನ ಒಂದು ನಮ್ಮ ಕಣ್ಣಾಗ ನನ್ನ ಮಕ್ಕಳ ಕಣ್ಣು, ನಮ್ಮ ಮಕ್ಕಳ ಕಣ್ಣಾಗ ನಮ್ಮ ಮೊಮ್ಮಕ್ಕಳ ಕಣ್ಣು, ಹೆಣನೂ ಬೈಯವಲ್ತ, ಕಾಡು ಉರಿಯವಲ್ತ. ಕಾಡು ಎಟ್ಟು ಕಟ್ಗಿ ತಂದು ಹಾಕಿದ್ರು ಉರಿದು ಹೋಗವಲ್ಲು. ಅದಕ್ಕೆ ಹಿಂಗಾಗಿ ಅದೇನೋ ಹೇಳ್ತಾರಲ್ಲ, ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನೋ ಹಂಗೆ ಈ ಮಾಡ ಊರದು ಒಂದು ದಿನ ಹೋಗೇ ಹೋಗ್ತದೆ, ಈ ಪ್ರಪಂಚ ನಾಶ ಆಗ್ತದೆ. ಅದಕ್ಕಿಂತ ಮುಂಚೆ ಸ್ವಲ್ಪ ಭಗವಂತನ ಧ್ಯಾನವನ್ನು ಮಾಡು ಅಂಥೇಳಿ ಅಲ್ಲಮ ಪ್ರಭು ಎಷ್ಟು ಅದ್ಭುತದ ಮಾತು, ಅಲ್ಲಮ ಪ್ರಭುಗಳು ಎಷ್ಟು ಅದ್ಭುತವಾಗಿ ಹೇಳ್ತಾರೆ. ಇದರ ಸಲುವಾಗಿ ಅಳೋದು ಬಿಡ್ರಿ, ಯಾರು ಕಣ್ಣು ಮೂಗು ನಾಲಿಗೆ ಚರ್ಮದ ಸಲುವಾಗಿ ಅಳುವುದು ಬಿಟ್ಟು ಯಾರು 4 ಜನಕ್ಕೆ ಉಪಯೋಗ ಆಗ್ತಾರಲ್ಲ ಅಂಥವರು ಮಹಂತರಾಗಕ್ಕೆ ಸಾಧ್ಯ, ಅಂಥವರು ಲಿಂಗಾಂಗ ಸಾಮರಸ್ಯವನ್ನು ಹೊಂದಾಕ ಸಾಧ್ಯ, ಅಂಥವರು ಮಹಂತ ಶಿವಯೋಗಿಗಳಂಗಾಗಕ್ಕೆ ಸಾಧ್ಯ. ಉಳಿದವರು ಯಾರೂ ಆಗಂಗಿಲ್ರಿ, ಉಳಿದವರು ಯಾರೂ ಆಗಂಗಿಲ್ಲ. ನಾವು ಅರ್ಥ ಮಾಡ್ಕೋಬೇಕಾಗಿದ್ದಿಷ್ಟೇ, ಲಿಂಗ ಅಂಗ ಒಂದಾಗಬೇಕಾಗಿತ್ತಂದ್ರೆ ಭಗವಂತನ ಧ್ಯಾನ ಮಾಡ್ಬೇಕು. ಹೆಂಗ ಭಗವಂತನ ಈ ಸಂಸಾರ ಅನ್ನೋದು ನಶ್ವರ, ಏನು ಗಳಿಸ್ಯವ್ ನಾವು? ಹೇಳ್ತಾರ ಒಂದು ಕಡೆ, ಉಮಾ ಕಹೇತೆ ಹೂ ಅನುಭವ ಅಪಣ ಜಗತ್ ಸಬ್ ಸಪನ. ಉಮಾ ಕಹತೆ ಹೂ ಅನುಭವ ಅಪಣ ಸತ್ಯ ಹರಿ ಭಜನ ಜಗತ್ತು ಸಬ್ ಸ್ವಪ್ನ. ಎಟ್ಟು ಅದ್ಭುತ ಹೇಳಾಕತ್ತಾರ ತುಕಡೇದಾಸರು. ನಾನು ನನ್ನ ಅನುಭವವನ್ನು ಹೇಳಾಕತ್ತೀನಿ. ಸಂಸಾರ ಈ ನಾಡಿನೊಳಗೆ ಕಾಣುವಂಥ, ಕಣ್ಣು ಮುಂದೆ ಕಾಣುವಂಥ ಎಲ್ಲ ದೃಶ್ಯ ಪ್ರಪಂಚ ಇದೆಲ್ಲ ನಶ್ವರ. ಯಾವುದು ಸ್ಥಿರ ಅಂತಂದ್ರೆ ಸತ್ಯ ಹರಿ ಭಜನ ಒಂದ ಸ್ಥಿರ ಅನ್ನೋದನ್ನ ತುಕಡೇದಾಸರು ಹೇಳುವಂಗ ನಾವು ತಿಳ್ಕೋಬೇಕಾಗಿದ್ದಿಷ್ಟ. ಇಲ್ಲಿ ಕಾಣುವಂಥದ್ದು ಹೆಣ್ಣಾಗಿರ್ಬೋದು, ಹಣ್ಣಾಗಿರ್ಬೋದು, ಮಣ್ಣಾಗಿರ್ಬೋದು, ಇವು ಕ್ಷಣಿಕ ಸುಖವನ್ನು ಕೊಡ್ತಾವೆ. ಪರಿಪೂರ್ಣ ಪರಮ ಸುಖವನ್ನು ಕೊಡುವುದು ಯಾವುದಪ್ಪ ಅಂತಂದ್ರೆ ಅದು ಮಾತ್ರ ಸತ್ಯ ಹರಿ ಸತ್ಯ ಹರನ ಭಜನೆ ಮಾತ್ರ ಪರಿಪೂರ್ಣ ಸುಖವನ್ನು ಕೊಡ್ತದೆ, ಮತ್ಯಾವುದು ಸುಖವನ್ನು ಕೊಡುವುದಿಲ್ಲ. ಭಜನಾ ಮಾಡಬೇಕು, ಭಗವಂತನ ಧ್ಯಾನ ಮಾಡುವುದನ್ನ. ಬೇರೆ ನೀವು ಎಷ್ಟು ಗಳಿಸಿರಿ, ಗಳಿಸಿದ್ದು ಎಷ್ಟು ದಿವಸ ಬರ್ತದ, ಎಷ್ಟು ದಿವಸ ಬರ್ತದ ಗಳಿಸಿದ್ದು? ನೀವು ಗಳಿಸಿದ್ದು ನಿಮಗ ಮುಳ್ಳಾಗ್ತದ. ಹೆಂಗ್ರಿ ಅಜ್ಜರ್? ಶಂಕರಾಚಾರ್ಯರು ಹೇಳ್ತಾರೆ, ಅರ್ಥಮನರ್ಥಂ ಭಾವಯ ನಿತ್ಯಂ ನಾಸ್ತಿತ ತತ್ಸುಖಲೇಶನ ಸತ್ಯಂ ಪುತ್ರ ಧಪಿದನ ಭಾಜಾಂಬೀತಿ ಸರ್ವತ್ರ ಹಿಷ್ಟ ವಿಹಿತಾರೀತಿ. ಎಷ್ಟು ಅದ್ಭುತದ ಮಾತಂದ್ರೆ ಇದ್ರೊಳಗೆ ಒಂದ ಲೈನ್ ಬ್ಯಾಡ್ರಿ. ಅರ್ಥ ಅಂದ್ರೆ ಧನ, ದುಡ್ಡು. ಅದ್ರೊಳಗಿನ ನಡಬರಕ ಸಾಲನ ಒಂದ ಹೇಳ್ತೀನಿ, ಪುತ್ರ ದಪಿದನ ಭಾಜಾಂಬೀತಿ ಅಂದ್ರೆ ನಾಳೆ ನೀವು ಗಳಿಸಿದಂತಹ ದುಡ್ಡು, ನೀ ಮಾಡಿರುವಂತಹ ಹೊಲಿ, ನೀ ಮಾಡಿರುವಂತಹ ಹೊಲ, ನೀ ಮಾಡಿರುವಂತಹ ಮನಿ ಮಕ್ಕಳ ವಯಸ್ಸಿಗೆ ಬಂದ ಮದುವೆ ಆದಗುಳೇನ ಅವರ ನಿನ್ನ ಮುಂದೆ ಕೂತ ನಿನ್ನ ಬಡದು ಹೊರಗೆ ಹಾಕಿ ಇದು ನಂದಪ್ಪ ಅಂಥೇಳಿ ನೀ ಗಳಿಸಿದ ಹಣದಿಂದನ ನಿನ್ನ ಮಕ್ಕಳು ನಿನಗೆ ಶತ್ರುಗಳಾಗ್ತಾರಪ್ಪ. ಗಳಿಸೋದು ದೊಡ್ಡದಲ್ಲ, ಅದನ್ನು ಚಲೋದಕ್ಕೆ ಬಳಸಿ ಪುಣ್ಯ ಕಟ್ಕೊಳ್ಳೋದೈತ್ಲ, ಅದು ಬಹಳ ದೊಡ್ಡದಂತೇಳಿ ಶಂಕರಾಚಾರ್ಯರು ಬಹಳ ಅದ್ಭುತವಾಗಿ ಹೇಳ್ತಾರೆ. ಚಪ್ಪಾಳೆ ತಟ್ರು ಇಟ್ಟ ಬಿಸಿಲಾಗ ಹೊಟ್ಟೆ ಹಸತನ್ರಿ? ಇಲ್ಲ ಇಲ್ರಿ, ಹಿಂಗ ಇದ್ದು. ಆದರೆ ಪರಮ ಪೂಜ್ಯರನ್ನ ನಾವು ಇವತ್ತು ಎದಕ್ಕೆ ನೆನೆಸಾಕತ್ತೇವಂದ್ರೆ, ಈ ಕಾಯ ಈ ಕಾಯ ಈ ಕಾಯ ಮಹಂತ ಶಿವಯೋಗಿಗಳ ಕಾಯ ಸಮಾಜಕ್ಕಾಗಿ ದೊಡ್ಡದೈತಿ. ಅದಕ್ಕೆ ಇವತ್ತು ಅವರನ್ನು ಕುಂತ ನೆನೆಸಾಕತ್ತೇವು. ಸಮಾಜಕ್ಕಾಗಿ ದುಡಿಬೇಕು. ಹೆಂಗ ದುಡಿಬೇಕ್ರಿ ನೋಡ್ರಿ ನೀವು. ನೀವೊಂದು ಪ್ರಶ್ನೆ ನಿಮಗೆಲ್ಲರಿಗೂ, ಕಣ್ಣಿದ್ದು ಕಾಣಲಿಲ್ಲ ಅಂದ್ರೆ ಏನಂತೀರಿ? ರೀ, ಕಣ್ಣಿದ್ದು ಕಾಣಲಿಲ್ಲ ಅಂದ್ರೆ ಕುರುಡ ಅಂತೀರಿ. ಕಾಲಿದ್ದು ನಡಿಲಿಲ್ಲ ಅಂದ್ರೆ, ಕಿವಿ ಇದ್ದು ಕೇಳಿಲ್ಲ ಅಂತಂದ್ರೆ, ಬಾಯಿದ್ದು ಮಾತಾಡಿಲ್ಲ ಅಂದ್ರೆ, ಹೌದಲ್ರಿ? ನೋಡ್ರಿ, ಕಣ್ಣಿದ್ದು ಕಾಣಲಿಲ್ಲ ಅಂತಂದ್ರೆ ಕುರುಡ ಅಂತೇವು, ಕಿವಿ ಇದ್ದು ಕೇಳಿಲ್ಲ ಅಂತಂದ್ರೆ ಕಿವಿಡ ಅಂತೇವು, ಕಾಲಿದ್ದು ನಡಿಲಿಲ್ಲ ಅಂತಂದ್ರೆ ಕುಂಟ ಅಂತೇವು, ನಾಲ್ಗಿ ಬಾಯಿ ಇದ್ದು ಮಾತಾಡ್ಲಿಲ್ಲ ಅಂತಂದ್ರೆ ಮೂಗ ಅಂತೇವು. ಈ ಜನ್ಮಕ್ಕೆ ನಾವು ಎಲ್ಲ ಇದ್ದು ಈ ಭೂಮಿ ಮ್ಯಾಗಿದ್ದು ಎದಕ್ಕೂ ಉಪಯೋಗ ಆಗ್ಲಿಲ್ಲ ಅಂದ್ರೆ ನಮಗೇನು ಅನ್ಬೇಕು?
ನಮಗೇನನ್ನಬೇಕು? ಅದಕ್ಕೆ ಇದು ಕಾಯ ಸುಮ್ಮನೆ ಬಂದಿರುವುದಲ್ಲ. ಈ ಕಾಯ ಉಪಯೋಗ ಆಗಬೇಕು. ಇಲ್ಲ ಅಂದ್ರೆ ಹೆಣ ಅಂತೇವು, ಇಲ್ಲ ಅಂದ್ರೆ ಮೂಲ್ಯಾಗ ಕೂತ್ ಕಸಬರಿಗೆ ಅಂತೇವು. ಅದಕ್ಕೆ ಈ ಕಾಯ ಕಣ್ಣಿದ್ದು ಕಾಣುವಂಗ, ಕಿವಿ ಇದ್ದು ಕೇಳುವಂಗ, ಕಾಲಿದ್ದು ನಡೆಯುವಂಗ, ಬಾಯಿದ್ದು ಮಾತಾಡುವಂಗ ಆಗಬೇಕು. ಈ ಕಾಯ ನಾಲ್ಕು ಜನಕ್ಕೆ ಒಳ್ಳೆಯದನ್ನ ಮಾಡಿದ್ರೆ ಮಾತ್ರ ಮಹಂತ ಶಿವಯೋಗಿಗಳಂಗಾಗಕ್ಕೆ ಸಾಧ್ಯ.